ಚೆನ್ನಾಗಿದ್ದೀರಮ್ಮ?
ಹಾಂ, ಚೆನ್ನಾಗಿದ್ದೀನಿ ಸರ್.
ಪುಟ್ಟ, ಏನ್ ನಿನ್ನ ಹೆಸರು?
ನನ್ನ ಹೆಸರು ಯಲ್ಲಮ್ಮ ಗೌಡ.
ಎಲ್ಲಮ್ಮ, ಯಾವ ಊರಿಂದ ಬಂದಿದ್ಯಮ್ಮ?
ನಾನು ಇಳಕಲ್ಲು, ಬಾಗಲಕೋಟೆ ಡಿಸ್ಟ್ರಿಕ್ಟ್.
ಇಲ್ಕಲ್ಲು, ಬಾಗಲಕೋಟೆ. ಬೆಂಗಳೂರಿಂದ ಎಷ್ಟು ದೂರ ಆಗುತ್ತೆ ಪುಟ್ಟ ಅಂದಾಜು?
ಅಂದಾಜು ಒಂದು 400 ಕಿಲೋಮೀಟ್ರ್.
ಹೌದಾ ಅಪ್ಪಿ? ಈಗ ನೀವು ಊರಿಂದ ಇಲ್ಲಿ ಬರ್ತೀಯಲ್ವಾ, ಬಸ್ ಒಳಗೆ ಬಂದೆ, ಟ್ರೈನ್ ಒಳಗೆ ಬಂದೆ?
ಬಸ್.
ಬಸ್ ಒಳಗೆ ಬಂದೆ. ಎಷ್ಟು ಎಷ್ಟು ತಾಸು ಜರ್ನಿ ಮಾಡಿಪ್ಪ?
ಒಂದು 8-9 ತಾಸು.
1 8 9 ಅಂದ್ರೆ 9 ಎರಡ್ಲೆ 18 ಆಯ್ತು, ರೈಟ್? ಇಲ್ಲಿ ಒಂದು 8-9 ತಾಸು ಜರ್ನಿ ಮಾಡಿರಿ. AMOGHAVARSHA Bengaluru IAS KAS academy ಇದೆ. ಇಲ್ಲಿ ಯಾವಾಗ ಸೇರ್ಕೊಂಡ್ರಿ ಪುಟ್ಟ ನೀವು?
ನಾವು ಒಂದು 4 ಡೇಸ್ ಆಯ್ತು.
4 ದಿನ ಆಯಿತು. ಈ AMOGHAVARSHA ಬಗ್ಗೆ ನಿಮಗೆ ಹೆಂಗೆ ಗೊತ್ತಾಯ್ತು?
ನಮಗೆ ಒಂದು ನಮ್ಮ ಪಪ್ಪ ಬೇರೆ ಕಡೆ ಹಚ್ತಿದ್ರು, ನಮ್ಮ ಅಕ್ಕ ಹಂಗೆ ನೋಡ್ಬೇಕಂತ ಯೂಟ್ಯೂಬಲ್ಲಿ ನೋಡಿದ್ರು.
ಅಪ್ಪ ಏನ್ ಮಾಡ್ತಾರೆ ಪುಟ್ಟ?
ಪಪ್ಪ ಕಂಡಕ್ಟರ್.
ಕಂಡಕ್ಟರ್ ಇದ್ದಾರೆ. ಯಾವ ಊರಲ್ಲಿ?
ಹ್ಞೂ.
ಅಲ್ಲೇ ಇಳಕಲ್, ಹುನಗುಂಟು ಇಳಕಲ್, ಹುನಗುಂಟು ಬೆಂಗಳೂರು.
ಬೆಂಗಳೂರಲ್ಲಿ ಇದ್ದಾರೆ. ಓಕೆ, 4 ದಿನ ಆಯ್ತಪ್ಪ ನೀವು ಬಂದು. ನಿಮ್ಮ ಎಜುಕೇಶನ್ ಏನಾಗಿದೆ ಅಲ್ಲಮ್ಮ?
ನಾವು PUC ಮಾಡಿದ್ವಿ, science.
PUC science ಮುಗಿಸಿದ್ರಿ, ಕ್ಯಾ ಬಾತೆ. ಇಲ್ಲಿ ಸೇರಿರೋ ಉದ್ದೇಶ ಯಾವ ಪರೀಕ್ಷೆ ನೀವು ಕ್ರ್ಯಾಕ್ ಮಾಡ್ಬೇಕಂತೇಳಿ ಸೇರಿರಪ್ಪ ಇಲ್ಲಿ?
UPSC exam.
UPSCಗೆ. ಇವಾಗ ಜಸ್ಟ್ ನೀವು PUC ಇದ್ರಿ, ಇನ್ನೂ ಡಿಗ್ರಿ ಆಗ್ಬೇಕು, ಆಮೇಲೆ ಅಲ್ಲಪ್ಪ ನೀವು UPSC ಮಾಡೋದು.
ಡಿಗ್ರಿ ಮಾಡಿದ್ದೀವಿ ಸರ್, ಅಂದರೆ 3 ವರ್ಷ ಆಯ್ತು.
ಡಿಗ್ರಿ ಆಗಿದಪ್ಪಿ?
ಡಿಗ್ರಿ ಆಗಿ ಸೈಡ್ ಮಾಡ್ಕೊ.
ಅಲ್ಲ ಸರ್, ಡಿಗ್ರಿ ಹಚ್ಚಿದ್ದೀವಿ ಸೈಡ್.
ಸೈಡ್ ಹಚ್ಚಿದ್ದೀರಿ, ಬಟ್ ಇಲ್ಲಿ ಕೋಚಿಂಗಿಗೆ ಬಂದಿರಪ್ಪಿ. ಯಾವ ಕಾಲೇಜೊಳಗೆ ಏನು ಡಿಗ್ರಿ ಕಲಿಯತ್ತಿಲ್ಲಮ್ಮ ನೀವು?
ಸುರ್ಪುರ ಒಳಗೆ ಆ ಕಾಲೇಜ್ ಹೆಸರು
ಗೊತ್ತಿಲ್ಲ. ಜಾಯ್ನ್ ಆಗಿದ್ದೀರಮ್ಮ. ಯಾವ್ದಮ್ಮ BSc ಕಲಿತಾ ಇದ್ದೀರಾ?
ಇಲ್ಲ.
ಯಾವ್ದು ತೊಗೊಂಡ್ರಮ್ಮ BSc ಒಳಗೆ?
PCM.
PCM ತಗೊಂಡಿದ್ದೀರಿ. ಓಕೆ, ಇಲ್ಲಿ ಬಂದಿರಲ್ಲ AMOGHAVARSHA IAS Academy, Vijayanagara, Bengaluru, right? ಇಲ್ಲಿ ನಿಮಗೆ ವಾತಾವರಣ ಹೆಂಗೆ ಅನ್ನಿಸ್ತಾ ಇದೆ? ಯಾಕಂದ್ರೆ ಎಲ್ಲರೂ ಕಸ್ತೂರಿ ಕನ್ನಡ ಮಾತಾಡ್ತಾರಪ್ಪ ಇಲ್ಲಿ. ನೀವು ಹೋಗ್ತೈತಿ ಬರ್ತೈತಿ ಬಂದಾಳ ಕುಂತಾಳ ಹಿಂಗೆ ಮಾತಾಡೋ ಜನ ನಾವು ಅಲ್ವಾ? ಹೆಂಗೆ ಅಡ್ಜಸ್ಟ್ ಆಗ್ತಿರೋ ಅವ್ರ ಜೊತೆ?
ಹಂಗೆ ಅಂದರೆ ನಾವಲ್ಲಿ ಜೋರು ಜೋರು ಮಾತಾಡೋದು, ಇಲ್ಲಿ ಫುಲ್ಲು ಸ್ಲೋ ಮಾತಾಡ್ತಾರೆ.
ಸ್ಲೋ ಇರಿಟೇಷನ್ ಆಕತ್ತದ,
ಅಂದರೆ ನಮಗೆ ಮಾತಾಡೋಕೆ ಕಂಫರ್ಟೇಬಲ್ ಆಗಲ್ಲ.
ಕಂಫರ್ಟಬಲ್ ಆಗ್ತಿಲ್ಲ,
ಮತ್ತು ಫುಲ್ ಇಂಗ್ಲೀಷು. ನಮ್ಗೆ ಸ್ವಲ್ಪ ಸೈನ್ಸ್ ಮಾಡಿದರೆ ಇಂಗ್ಲೀಷು ಅರ್ಥ, ಸೈನ್ಸ್ ಮಾಡಿದ್ವಲ್ಲ ಸ್ವಲ್ಪ ಇಂಗ್ಲೀಷ್ ಅರ್ಥ ಆಗುತ್ತೆ.
ಇಂಗ್ಲೀಷ್ ಅರ್ಥ ಆಕತ್ತದ. ಓಕೆ, ಸೊ ಈಗ ಸದ್ಯಕ್ಕೆ IAS ಮಾಡ್ಬೇಕು ಅಂತೇಳಿ ಕೋಚಿಂಗ್ ತಗೊಂಡ್ರಿ. ಎಷ್ಟು ತಿಂಗಳದ ಕೋರ್ಸ್ ಅಪ್ಪಿ ನಿಮಗೆ ಇಲ್ಲಿದು ಅಂದಾಜು?
ಒಂದು ವರ್ಷ.
ಅಂದಾಜು 1.5 ವರ್ಷ.
1.5 ವರ್ಷದ್ದದ. ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಹೆಂಗ ಅನಿಸ್ತು ನಿಮಗೆ?
ಊಟದ್ದು ಮುದ್ದೆ ಯಾವತ್ತೂ ತಿಂದಿರಲಿಲ್ಲ ಇಷ್ಟು ವರ್ಷ ಆಯ್ತು.
ಮುದ್ದೆ ತಿಂದೇ ಇರಲಿಲ್ಲ ಯಾವತ್ತು. ಟಿಪ್ಪು ಸುಲ್ತಾನ್ ಬಾಂಬ್ ನೋಡ್ದಂಗ ಆತು.
ಇವಾಗ ಇವಾಗ ಇಲ್ಲಿ ಬಂದ್ವಿ ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು.
ಊಟ ಎಲ್ಲ ಹೆಂಗ್ ಕೊಡ್ತಾರಪ್ಪಿ ನಿಮಗೆ?
ಚಲೋ ಕೊಡ್ತಾರೆ.
ಇದೆ ಸರ್.
ಚಲೋ ಕೊಡ್ತಾರ, ಕ್ವಾಲಿಟಿ ಅನ್ನಿಸ್ತದ.
ಹಾಂ.
ಇನ್ನ ಓದೋದಕ್ಕೆ ವಾತಾವರಣ ಹೆಂಗದಪ್ಪಿ?
ವಾತಾವರಣ ಅಂತೂ ಚಲೋ ಐತಿ, ಮತ್ತು ಫುಲ್ ಸೈಲೆಂಟ್, ರೂಮ್ಸ್ ಎಲ್ಲ ಸೈಲೆಂಟು.
ಸೈಲೆಂಟ್ ಅದ, ಓದೋದಕ್ಕೆ ಚಲೋ ಅನ್ನಿಸ್ತಾ ಇದೆ. ಸೊ IAS ಮಾಡ್ತೀರಿ, ಒಟ್ಟ ಕ್ರ್ಯಾಕ್ ಮಾಡ್ತೀರಿ. Thank you ಅಪ್ಪಿ. ನಿಮ್ಮ ಹೆಸರು ಏನಪ್ಪಿ?
ಸಿದ್ದೇಶ್ವರಿ ಗೌಡ್ರು.
ಸಿದ್ದೇಶ್ವರಿ ಗೌರಿ. ಯಾವ ಊರಿಂದ ಬಂದ್ಯಪ್ಪಿ ನೀನು?
ನಾನು ಬಾಗಲಕೋಟೆ ಡಿಸ್ಟಿಕ್, ಇಳಕಲ್ ತಾಲೂಕು.
ಬಾಗಲಕೋಟೆ ಡಿಸ್ಟ್ರಿಕ್ಟ್, ಇಳಕಲ್ ತಾಲೂಕು. ಈಗ ನಿನ್ನೆ ನನ್ನ ಇಂಗ್ಲೀಷ್ ಕ್ಲಾಸ್ ಅಟೆಂಡ್ ಮಾಡಿರೇನಪ್ಪಿ?
ಹಾಂ ಸರ್.
ಹೌದಾ? ಏನೇನು ಕಲ್ಸಿದ್ದೆ ನೆನಪದನ? ಒಂದೆರಡು ಟಾಪಿಕ್ ಹೆಸರು ಹೇಳಪ್ಪಿ ನೋಡೋಣ.
ಹಾಂ. Voices, tenses, ಮತ್ತು
ಅಷ್ಟೇ ನೆನಪದ. ಶಾಲೆ ಒಳಗೆಲ್ಲ ಇಂಗ್ಲಿಷ್ ಹೆಂಗ್ ಕಲಿಸ್ತಿದ್ರು ನಿಮ್ಗೆ?
ಅವರು ಹೇಳಿದ್ದಾರೆ. ಅವಾಗ ಆ ಟೈಮಲ್ಲಿ ನಮಗೆ ಅರ್ಥ ಆಗಲಿಲ್ಲ. ಈ ಟೈಮಲ್ಲಿ ನೀವು ಹೇಳಿದ್ದು ತುಂಬ ಚೆನ್ನಾಗಿ ಅರ್ಥ ಆಗಿದೆ ನಮಗೆ.
ಚೆನ್ನಾಗಿ ಅರ್ಥ ಆಗಿದೆ.
ಹಾಂ.
ಓಕೆ, ನಿನ್ನೆ ಏನೋ ಹೋಮ್ವರ್ಕ್ ಕೊಟ್ಟಿದ್ಯಪ್ಪ, ಯಾವ್ದಾರು ಹೋಮ್ವರ್ಕ್ ಮಾಡಿರೇನು?
ಹಾಂ ಸರ್.
ಯಾವ ಟಾಪಿಕ್ ಮಾಡಿರಿ?
ಟೆನ್ಸಸ್ ಮೇಲೆ ವಾಕ್ಯಗಳನ್ನು ಕೊಟ್ಟಿದ್ರಲ್ಲ.
ಟೆನ್ಸಕ್ಕೆ ಒಂದು ಬ್ರಹ್ಮಾಸ್ತ್ರ ಕೊಟ್ಟಿದ್ದೆ, ನೆನಪದನಪ್ಪಿ?
ಟೆನ್ಸಸ್.
ಒಂದು ಚಾರ್ಟ್ ಕೊಟ್ಟಿದ್ದೆ. ನಿಂಗೆ ನೆನಪದಪ್ಪಿ? Simple present, do, does, V ಹೇಳ್ತೀರಿ?
ಹಾಂ ಸರ್.
ಟ್ರೈ ಮಾಡ್ತೀರಿ?
ಹಾಂ ಸರ್.
ಹೇಳ್ತೀರಿ? ಶಬಾಷ್. Simple present?
Do, does,
Do, does.
Present continuous?
Present continuous, am, is, are.
Present perfect?
Have, have, has.
ಏನು ಸರ್ ಹೇಳ್ರಿ?
Have, has.
Okay, present perfect continuous?
Have been, has been,
Have been, has been.
Simple past?
Did, V1. V1 or
Okay, past continuous?
V3.
Was, were, V4.
Was, were.
Was, were, V4. ಶಬಾಷ್. Past perfect?
Past perfect, had.
Okay, past perfect continuous?
Had been.
ಇನ್ನೊಂದು ನಾಲ್ಕು ಅದು ಕೇಳ್ಬಿಡ್ತೇನೆ, ಫ್ಯೂಚರ್ ಹೇಳೇ ಬಿಡ್ರಿ. Simple future?
Shall, will.
Shallow ಚಾದರೋ?
Shall, will.
Shall, will.
Shall, will.
Future continuous?
Shall be, will be,
V4. Future perfect?
Shall have, will have, V
Future perfect continuous?
Shall have been, will have been.
ಬಹಳ ಖುಷಿ ಆಗ್ತದ. ಉತ್ತರ ಕರ್ನಾಟಕದ ಮಂದಿ ಅಲ್ಲಿ ಏನು ಅಷ್ಟೊಂದು ಚೆನ್ನಾಗಿ ಕಲ್ಸಿರ್ಲಿಲ್ಲ, ಇಲ್ಲಿ ಬಂದು ಒಂದ್ ದಿನದೊಳಗೆ ಇಷ್ಟು ಇಂಪ್ರೂವ್ ಆಗಿರಂದ್ರೆ ಖಂಡಿತ ನಂಗೆ ಭರವಸೆ ಅದ. ಪ್ರಿಯ ವಿದ್ಯಾರ್ಥಿಗಳೇ, ಈಗೆಲ್ಲ ಈಗ KPSC, KEA, ರಾಜ್ಯ ಸರ್ಕಾರದ್ದು ಎಲ್ಲ ಇಂಗ್ಲೀಷ್ ಕ್ಲಾಸು ಸತತವಾಗಿ ಒಂದು ನಾಲ್ಕೈದು ದಿನ ನಾನು ನಿಮಗೆ ತಗೊಳ್ತೀನಿ. ಏನೇನು ಡೌಟ್ಸ್ ಅದ ಆರಾಮಾಗಿ ಕೇಳ್ಕೊಳ್ರಿ. ಹಿಂಗ ಹೋದ್ರೆ ಭಾಳ ಖುಷಿ ಆಯ್ತು ನನಗೆ. ಉತ್ತರ ಕರ್ನಾಟಕದ ಹೆಸರನ್ನ ಒಂದು ಅದರ ಕೀರ್ತಿ ಬರೋ ಥರ ಓದ್ರಿ ಅಂತ ನಿಮ್ಗೆ ಆಶೀರ್ವಾದ ಮಾಡ್ತೀನಿ. IAS ಅಂತೇಳಿ ಬಂದಿರಿ, ಖಂಡಿತ IAS ಅಧಿಕಾರಿ ಆಗ್ರಿ. ನಿಮ್ಮ ತಂದೆ ತಾಯಿಗೆ, ಇನ್ಸ್ಟಿಟ್ಯೂಟ್ಗೆ ಒಳ್ಳೆ ಹೆಸರು ತೊಗೊಂಬರ್ರಿ. ಕರ್ನಾಟಕ ಕೀರ್ತಿ ಆಗಲಿ ಅಂತ ನಿಮ್ಗೆ ಆಶೀರ್ವಾದ ಮಾಡ್ತೀನಿ. God bless you. Thank you so much.
Thank you, sir.